ನಮಸ್ಕಾರ ವೀಕ್ಷಕರೇ, ಹಸ್ತ ಶುಕ್ರ ಪರ್ವತದಲ್ಲಿ ಕಪ್ಪು ಮಚ್ಚೆ ಅಥವಾ ಬ್ರೌನ್ ಕಲರಲ್ಲಿರೋ ಮಚ್ಚೆ ಏನಾದರೂ ಕಾಣಿಸ್ಕೊಳ್ತಾ ಇದೆಯಾ? ಹಾಗೆ ಬೇರೆ ಬೇರೆ ಪರ್ವತಗಳು ಲೈಕ್ ಮೂನ್ ಮೌಂಟ್ ಇರ್ಬೋದು, ಶನಿ ಪರ್ವತ ಇರ್ಬೋದು, ಅಥವಾ ಶ ಸೂರ್ಯ ಪರ್ವತ ಇರ್ಬೋದು, ಅಥವಾ ಗುರು ಪರ್ವತ ಇರ್ಬೋದು. ಇಲ್ಲಿ ಏನಾದರೂ ನಿಮಗೆ ಮಚ್ಚೆಗಳು ಕಾಣಿಸ್ಕೊಂಡಿದೆಯಾ? ನೀವು ಅದರಿಂದ ಏನಾದರೂ ಆತಂಕಕ್ಕೀಡಾಗಿದ್ದೀರಾ? ಕೆಲವರು ಹೇಳ್ತಾ ಇರ್ತಾರೆ ಅದು ತುಂಬ ನೆಗೆಟಿವ್, ಅಥವಾ ಕೆಲವರು ಹೇಳ್ತಾರೆ ಅದು ತುಂಬ ಪಾಸಿಟಿವ್. ಅಥವಾ ನಮ್ಮ ಗೂಗಲ್ನಲ್ಲಿ ನೀವು ಚೆಕ್ ಮಾಡಿದಾಗ ಕೆಲವೊಂದು ಅನ್ಫಿಲ್ಟರ್ಡ್ ಇನ್ಫಾರ್ಮೇಷನ್ಸ್ ಕೂಡ ನೀವು ರಿಸೀವ್ ಮಾಡಿರ್ತೀರ. ಬಟ್ ಏನಂತಂದರೆ ನೀವು ಗಾಬರಿ ಪಡೋವಂಥದ್ದೇನೂ ಇಲ್ಲ. ಯಾವುದೇ ಒಂದು ವಿಚಾರ ಆಗಲಿ, ನಾವು ಯಾವಾಗಲೂ ಪ್ಲಸ್ ಅಥವಾ I mean to say ಪಾಸಿಟಿವ್ನ ನಾವು ರಿಸೀವ್ ಮಾಡೋ ಹಾಗೆ ನೆಗೆಟಿವ್ನು ಕೂಡ ನಾವು ರಿಸೀವ್ ಮಾಡ್ತೀವಿ, ಓಕೆನಾ? ಪ್ರತಿಯೊಂದು ಮಚ್ಚೆ ಹಿಂದೆ ಒಂದು ಉತ್ತಮವಾದಂತಹ ಆಶೀರ್ವಾದ ಕೂಡ ಇರುತ್ತೆ, ಹಾಗೆ ನೆಗೆಟಿವ್ ಕೂಡ ಇರುತ್ತೆ. ನೀವು ಒಂದು ಮಚ್ಚೆ ಬರೋದ್ರಿಂದ ಹಸ್ತದ ಪರ್ವತಗಳಲ್ಲಿ ಸ್ವಲ್ಪ ಕಾಲ ಒಳ್ಳೆಯದನ್ನು ಅನುಭವಿಸ್ತೀರಾ, ಸ್ವಲ್ಪ ಕಾಲ ಕೆಟ್ಟದನ್ನು ಕೂಡ ಅನುಭವಿಸ್ತೀರ. ಈಗ ಈಗ ಒಂದು ಮಚ್ಚೆ ಕಾಣಿಸ್ಕೊಂಡಾಗ ನೀವು ಅದರಿಂದ ತುಂಬ ಹಿಗ್ಗೋದು ಬೇಡ ಅಥವಾ ಕುಗ್ಗೋದು ಬೇಡ. ನನ್ನ ಒಪಿನಿಯನ್ ನೀವು ಕೇಳ್ತೀರ ಅನ್ನೋದಾದರೆ, ನೀವು ಮಚ್ಚೆ ಬಂದಿದೆಯಾ ಅದನ್ನು ಅದ್ರ ಪಾಡಿಗೆ ಬಿಟ್ಬಿಡಿ. ಅದು ಬಂದಿರೋದ್ರಿಂದನೇ ನನಗೆ ಕೆಟ್ಟದಾಗ್ತಾಯಿದೆ, ಅದು ಬಂದಿರೋದ್ರಿಂದನೇ ಒಳ್ಳೇದಾಗ್ತಾಯಿದೆ ಅಂತ ಅಂದ್ಕೊಂಡು ನೀವು ಯಾವ ಕೆಲಸನೂ ಕೈ ಹಾಕಬೇಡಿ. ಮಚ್ಚೆ ಮಚ್ಚೆ ಥರನೇ ಇರಲಿ, ಅದಕ್ಕೆ ನೀವು ಎಷ್ಟು ಮಹತ್ವ ಕೊಡಬೇಕೋ ಅಷ್ಟು ಮಾತ್ರನೇ ಕೊಡಬೇಕು. ನಿಮ್ಮ ಹಸ್ತರೇಖೆಗಳ ಬಗ್ಗೆ ತಿಳ್ಕೊಳ್ಬೇಕು, ಹೆಚ್ಚಿನ ಮಾಹಿತಿ ಬೇಕು ಅನ್ನೋದೇ ಆದಲ್ಲಿ ನನ್ನನ್ನು ನೀವು ರೀಚ್ ಆಗಿ ಚಾಟ್ನಲ್ಲಿ ನೀವು ಕಮೆಂಟ್ ಮಾಡಿ. ನಂತರ ನನ್ನ ಇನ್ಸ್ಟಾಗ್ರಾಮ್ I D ಕೂಡ ನಾನು ಶೇರ್ ಮಾಡಿದ್ದೀನಿ, ಅಲ್ಲಿಂದ ಕೂಡ ನೀವು ನನ್ನನ್ನು ರೀಚ್ ಆಗ್ಬೋದು. Thank you for watching. ಎಲ್ಲ ಒಳ್ಳೆಯದಾಗಲಿ. ಗುರುಭ್ಯೋ ನಮಃ.